ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಸುದ್ದಿಗೆ ಮೊದಲು ಈ ಕ್ಷಣದ ಹೆಡ್ಲೈನ್ಸ್. ನಾಳೆ ಬಿಹಾರ ಸಿಎಂ ಆಗಿ ನಿತೀಶ್ ಕುಮಾರ್ ಪದಗ್ರಹಣ, ಪ್ರಧಾನಿ ಅಮಿತ್ ಶಾ ಭಾಗಿ, ವಿಪಕ್ಷ ನಾಯಕರ ಸ್ಥಾನ ನಿರಾಕರಿಸಿದ ತೇಜಸ್ವಿ. ಯಾರ ಕುರ್ಚಿ ಹೋಗುತ್ತೋ ಯಾರದ್ದು ಉಳಿಯುತ್ತೋ, ದಿಲ್ಲಿಯಿಂದ ರಾಜ್ಯದವರೆಗೆ ನಾಯಕರಿಗೆ ಗೊಂದಲವೋ ಗೊಂದಲ, ಹೊಸ ಶಾಸಕರಿಗೆ ರಣೋತ್ಸಾಹ. ಸಂಪುಟ ಪುನರ್ರಚನೆಗೆ ಸೀಕ್ರೆಟ್ ಬಿಟ್ಕೊಡ್ತಾ ಇಲ್ಲ ಕಾಂಗ್ರೆಸ್, ಇನ್ನಷ್ಟು ದಿನ ತಡೀರಿ ಅಂತಿದ್ದಾರೆ ಖರ್ಗೆ. ಅಡ್ಡಗತ್ತರಿಯಲ್ಲಿ ಹಾಲಿ ಮಂತ್ರಿಗಳ ಹಣಾಹಣಿ. ಸಂಪುಟ ಪುನರ್ರಚನೆ ಒಂದ್ ಕಡೆ, ಇತ್ತ ಜೈಲಿನಲ್ಲಿ ಪಾರ್ಟಿಯ ವಿಡಿಯೋ ಪ್ರಕರಣ. ತನಿಖೆ ವೇಳೆ ನಟ ದರ್ಶನ್ ಪತ್ನಿಯ ಹೆಸರು ಬಟಾಬೈಲ್, ವಿಜಯಲಕ್ಷ್ಮಿ ಹೆಸರು ಬಾಯ್ಬಿಟ್ಟಿದ್ವ ಧನ್ವೀರ್. ಚಳಿಗೆ ರೂಮ್ನಲ್ಲಿ ಇದ್ದಲಿನ ಬೆಂಕಿ ಹಚ್ಚಿದ ಸ್ನೇಹಿತರು, ಉಸಿರುಗಟ್ಟಿ ಮೂವರು ಕೊನೆಯುಸಿರು. ಬೆಳಗಾವಿಯಲ್ಲಿ ಕುಟುಂಬದವರ ಕಣ್ಣೀರು. ದರ್ಶನ್ ಅಂಡ್ ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ಅಂಡ್ ಗ್ಯಾಂಗ್ಗೆ ಈಗ ಹೊಸ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಏನ್ ಹಾಗಾದ್ರೆ ಹೊಸ ಟೆನ್ಷನ್ನು? ನೋಡಿ, ದರ್ಶನ್ ಹಾಗೆ ಗ್ಯಾಂಗ್ ಯಾವಾಗ ಚಿತ್ರದುರ್ಗದ ರೇಣುಕಾ ಸ್ವಾಮಿಯನ್ನ ಕರೆತಂದು ಬಹಳ ನಿಕೃಷ್ಟವಾಗಿ, ಹೀನಾಯವಾಗಿ, ಬಹಳ ಕ್ರೂರವಾಗಿ ಹತ್ಯೆಗೈದ್ರು. ಆ ವಿಷಯ ಇದೀಗ ಮತ್ತೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಏನ್ ಹಾಗಾದ್ರೆ ಆ ತಿರುವು ಎತ್ತ ಸಾಗ್ತಾ ಇದೆ ಈ ಪ್ರಕರಣ? ರಣರೋಚಕ ತಿರುವಿನತ್ತ ರೇಣುಕಾ ಸ್ವಾಮಿ ಕೊಲೆಯ ಪ್ರಕರಣ ಹೋಗ್ತಾ ಇರುವಂತದ್ದು. ನೋಡಿ, ಇವತ್ತು ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ 8 ಟ್ರಯಲ್ ನಿಗದಿಯಾಗಿದೆ. ಇವತ್ತು 64ನೇ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ವಿಚಾರಣೆ ಕೂಡ ನಡೀತಾ ಇದೆ, ನಡಿಬೇಕಾಗಿದೆ. ಟ್ರಯಲ್ ದಿನಾಂಕ ನಿಗದಿಪಡಿಸಿದ್ದಾರೆ ಸಿವಿಲ್ ಕೋರ್ಟ್ನವರು. 5,000ಕ್ಕೂ ಹೆಚ್ಚು ದಾಖಲೆಗಳು ಇರುವಂತಹ ಹಿನ್ನೆಲೆಯಲ್ಲಿ ಕೊಲೆ ಕೇಸ್ ಚಾರ್ಜ್ ಫ್ರೇಮ್ನಲ್ಲಿ ದರ್ಶನ್ಗೆ ಭಾರಿ ಪ್ರಾಬ್ಲಮ್ಸ್ ಹೆಚ್ಚಾಗ್ತಾ ಇದೆ. ಏನ್ ಮಾಡೋದು, ಇರ್ಲಾರ್ದೆ ಇರುವೆ ಬಿಟ್ಕೊಂಡ್ಬಿಟ್ರು. ಸ್ಟಾರ್ಡಮ್ ಇತ್ತು, ಕೋಟ್ಯಾನುಕೋಟಿ ಅಭಿಮಾನಿಗಳಿದ್ರು.
Pub, bar, restaurant, gym, cinema shooting, dance ಅಂತ ದಿಲ್ದಾರಾಗಿದ್ರು ದಾಸ. ಆದ್ರೆ ಮೂರನೇ ಹೆಣ್ಣಿನ ಸಹವಾಸ ಮಾಡಿ ಇವತ್ತು ಕತ್ತಲೆ ಕೋಣಿಯಲ್ಲಿ ಕೊಳೆಯುವ ಪರಿಸ್ಥಿತಿ ಬಂದಿದೆ. ಕೊಲೆ ಕೇಸ್ ಚಾರ್ಜ್ ಫ್ರೇಮ್ನಲ್ಲಿ ದರ್ಶನ್ಗೆ ಸಂಕಷ್ಟ ಅಂತ ಹೇಳಲಾಗ್ತಾ ಇದೆ ನೋಡಿ. ಅರ್ಜಿ ಬಗ್ಗೆ ಪ್ರತಿಕ್ರಿಯೆ ನೀಡೋದಕ್ಕೆ ಸಮಯವನ್ನು ಕೂಡ ಕೋರಿದ್ದಾರೆ ದರ್ಶನ್ ಪರ ವಕೀಲರು. ಒಂದಲ್ಲ ಎರಡಲ್ಲ, ಭಾರಿ ಒಂದು ಕಡೆ ಅವರನ್ನ ಉಳಿಸ್ಕೊಂಡು ಬರೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಸೆಷನ್ಸ್ ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತೆ. ವಿಚಾರಣೆಗೆ ಹಾಜರಾಗಲಿದ್ದಾರೆ 17 ಆರೋಪಿಗಳು. 17 ಆರೋಪಿಗಳು ಕೂಡ ಇವತ್ತು ವಿಚಾರಣೆಗೆ ಹಾಜರಾಗಲೇಬೇಕಾಗಿದೆ. ನಟ ದರ್ಶನ್ ಸೇರಿದಂತೆ 17 ಆರೋಪಿಗಳು ಕೂಡ ಹಾಜರಾಗ್ತಾ ಇರೋದ್ರಿಂದ ಇತ್ತ ಪೊಲೀಸರಿಗೆ ಟೆನ್ಷನ್ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ಇದೇನಪ್ಪಾ, ಹೋದ್ರು ಬಂದ್ರು ದರ್ಶನ್ ಕಾಯೋದೇ ಆಗೋಯ್ತು ನಮ್ಮ ಪರಿಸ್ಥಿತಿ. ಅವರ ಅಭಿಮಾನಿಗಳ ಉಚ್ಚಾಟ ಬೇರೆ, ಸಾವಿರಾರು ಜನ ದಂಡು ದಾಳಿ ಕಟ್ಕೊಂಡು ಬಂದ್ಬಿಡ್ತಾರೆ, ನೂಕು ನುಗ್ಲುಂಟಾಗುತ್ತೆ, ಅವರನ್ನ ಕಂಟ್ರೋಲ್ ಮಾಡೋದೇ ಕಷ್ಟ ಕಷ್ಟ ಆಗೋಗ್ಬಿಟ್ಟಿದೆ ಅಂತ ಇತ್ತ ಪೊಲೀಸರಿಗೂ ಕೂಡ ಟೆನ್ಷನ್ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ ನೋಡಿ. ಇವತ್ತು ಟ್ರಯಲ್ ನಡೆಯುತ್ತೆ. ಟ್ರಯಲ್ ದಿನಾಂಕ ಕೂಡ ಒಂದು ಕಡೆ ಸಿಟಿ ಸಿವಿಲ್ಸ್ ಕೋರ್ಟ್ ಏನೋ ನಿಗದಿಪಡಿಸಿತ್ತು, ಆ ದಿನಾಂಕ ಇವತ್ತೇ. ಸೊ ಹಾಗಾಗಿ ಈಗ ನಟ ದರ್ಶನ್ ಅವರು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಕಾಲಾವಕಾಶವನ್ನು ಕೂಡ ವಕೀಲರ ಮುಖೇನ ಕೇಳಿದ್ರು. ಸೊ ಕಾಲಾವಕಾಶ ಮುಗಿದಿದೆ. ಎಲ್ಲ ಆರೋಪಿಗಳು, 17 ಆರೋಪಿಗಳು ಕೂಡ ಇವತ್ತು ವಿಚಾರಣೆಗೆ ಹಾಜರಾಗಲೇಬೇಕಾದಂತಹ ಸಿಚುವೇಶನ್ ನಿರ್ಮಾಣ ಆಗಿದೆ. ಏನೇ ಆಗಿರ್ಬೋದು, ನಟ ದರ್ಶನ್ ಅವ್ರಿಗೆ ಇದೆಲ್ಲ ಕೂಡ ಅಗತ್ಯತೆ ಇರಲಿಲ್ಲ. ಕಂಡು ಕೇಳರಿಯದಂತಹ ಕಗ್ಗೊಲೆಯನ್ನ ಮಾಡಿ ಇವತ್ತು ನಟ ದರ್ಶನ್ ಅವರು ಹಿಂಗ ಅಂತ ಮಾಡ್ಕೊಳ್ಳುವಂತಹ ಪರಿಸ್ಥಿತಿಯನ್ನ ತಂದುಕೊಂಡ್ಬಿಟ್ಟಿದ್ದಾರೆ. ಬಟ್ ಇಲ್ಲಿ ನಟ ದರ್ಶನ್ ಅವರನ್ನ ಯಾರೋ ರಾಜಕಾರಣಿಗಳು ಟಾರ್ಗೆಟ್ ಮಾಡಿದ್ದಾರೆ, ಯಾರೋ ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ, ಟಾರ್ಗೆಟ್ ಮಾಡಿದ್ದಾರೆ ಅಂತ ಸುಖಾಸುಮ್ಮನೆ ಹೊರಗಡೆ ಊಹಾಪೋಹದ ಮಾತುಗಳನ್ನ ಆಡೋದು ಅಲ್ಲ. ಅವರು ಹತ್ಯೆಗೈದಿರೋದು ಬಹಳ ಅಮಾನುಷವಾಗಿ. ರೇಣುಕಾ ಸ್ವಾಮಿ ಅವರನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದು ಕಾನೂನನ್ನ ಕೈಗೆ ತಗೊಂಡಿದ್ದು ತಪ್ಪು. ಆಕ್ಚುಲಿ ಹೇಳ್ಬೇಕಂತಂದ್ರೆ ರೇಣುಕಾ ಸ್ವಾಮಿ ತಪ್ಪು ಮಾಡಿದ್ದ, ಹೌದು, ವಾರ್ನಿಂಗ್ ಮಾಡ್ಬೋದಿತ್ತು, ಪೊಲೀಸು ಕೋರ್ಟು ಇತ್ತು, ಅಥವಾ ಪವಿತ್ರ ಗೌಡಗೆ ಬ್ಲಾಕ್ ಮಾಡುವಂತ ಆಪ್ಷನ್ ಇತ್ತು, ಬ್ಲಾಕ್ ಮಾಡಿ ಸುಮ್ಮನೆ ಆಗಿದ್ರೆ ಮುಗಿದೋಗ್ತಿತ್ತು ಕತೆ. ಎಸ್ ಸರಿ ಆದ್ರೂ ಫೋನ್ ಬರ್ಲಿ, ಬ್ಲಾಕ್ ಮಾಡಿ ನಡಿ ಅಂತಂದ್ರೆ ಮುಗ್ದೋಗೋದು. ಬಟ್ ಆ ಅಶ್ಲೀಲ ಕಾಮೆಂಟ್ನಿಂದ ಇವತ್ತು 17 ಆರೋಪಿಗಳ ಕುಟುಂಬಸ್ಥರು ಕೂಡ, ಅವ್ರು ಏನೇ ಆಗಿರ್ಬೋದು, ರಿಲೀಸ್ ಆಗಿರೋರ್ಗೂ ಕೂಡ ಏ ಹೌದಪ್ಪ ಇವ್ರು ಕೊಲೆ ಮಾಡಿ ಬಂದಿರೋರು, ರಿಲೀಸ್ ಆದ್ರೆ ಏನಂತೆ ಆ ಪಟ್ಟ ಇದ್ದೇ ಇರುತ್ತಲ್ವಾ, ಅದೇ ಪಟ್ಟವನ್ನ ಈಗಾಗಲೇ ಸಾಕಷ್ಟು ಆರೋಪಿಗಳು ತಲೆ ಮೇಲೆ ಹೊತ್ಕೊಂಡ್ಬಿಟ್ಟಿದ್ದಾರೆ. ರೇಣುಕಾಸ್ವಾಮಿಯನ್ನ ಕರ್ಕೊಂಡ್ ಬರ್ತಾರೆ ಪಟ್ಟಣಗೆರೆ ಶೆಡ್ಡಿಗೆ. ಪಟ್ಟಣಗೆರೆ ಶೆಡ್ಡಿಗೆ ಕರ್ಕೊಂಡ್ ಬಂದಾದ ನಂತರ ಪವಿತ್ರ ಗೌಡ ಹಾಗೆ ದರ್ಶನ್ ಅವರು ಕೂಡ ಶೆಡ್ಗೆ ಬರ್ತಾರೆ. ಶೆಡ್ಗೆ ಬಂದಾದ ನಂತರ ಅಲ್ಲಿನ ಏನು ದರ್ಶನ್ ಗ್ಯಾಂಗ್ನವರು ಫುಲ್ಲು ಪಾನಮತ್ತರಾಗಿ ಹೋಗ್ಬಿಟ್ಟಿರ್ತಾರೆ. ಅಂದ್ರೆ ಅದು ಕಂಪ್ಲೀಟ್ಲಿ ಕಂಠ ಪೂರ್ತಿ ಕುಡಿದು ಬಿಟ್ಟಿರ್ತಾರೆ. ತಲಾ ಒಂದೊಂದೇಟು, ತಲಾ ಒಂದೊಂದೇಟು. ಆ ಏಟುಗಳು ಹೆಂಗಿತ್ತು ಅಂತಂದ್ರೆ, ಸಿಗರೆಟ್ನಲ್ಲಿ ಮೈ ಕೈಯನ್ನ ಸುಟ್ಟಿದ್ದಾರೆ, ಮರ್ಮಾಂಗಕ್ಕೆ ತುಳಿದಿದ್ದಾರೆ, ದೊಣ್ಣೆಗಳಿಂದ ಹೊಡೆದಿದ್ದಾರೆ, ರಾಡ್ಗಳಿಂದ ಕೈಕಾಲು ಮುರಿದಿದ್ದಾರೆ, ರೇಣುಕಾಸ್ವಾಮಿಯ ಎಡಭಾಗದ ರಿಬ್ಬನ್ನ ಮುರಿದಿದ್ದಾರೆ. ರಕ್ತ ಬರೋ ರೀತಿಯಲ್ಲಿ ಈಗ ಕೋಳಿನ ಯಾವ ರೀತಿ ಕುತ್ತಿಗೆ ಕಟ್ ಮಾಡಿ ಎಸಿತೀವೋ ಅದೇ ರೀತಿ ಒಂದಿಬ್ರು ಮೂರು ಜನ ಸೇರ್ಕೊಂಡು ಅಲ್ಲೇ ನಿಂತಿದ್ದಂತಹ ಲಾರಿಗೂ ಕೂಡ ಈ ರೇಣುಕಾ ಸ್ವಾಮಿಯನ್ನ ಎತ್ತಿ ಒಗಾಸಿದ್ದಾರೆ. ಆ ಏಟಿಗೆ ಅರ್ಧ ರೇಣುಕಾ ಸ್ವಾಮಿಯ ಪ್ರಾಣ ಪಕ್ಷಿ ಆರಿ ಹೋಗಿದೆ. ಇಷ್ಟು ಬೀಭತ್ಸವಾಗಿ ಕಂಡು ಕೇಳರಿಯದ ಇಡೀ ಭಾರತದಲ್ಲೇ ಎರಡನೇ ಅತಿ ನಿಕೃಷ್ಟ ಕೊಲೆ ಅಂತ ದಾಖಲು ಕೂಡ ಆಗಿದೆ. ಇಂತಹ ಕಾರ್ಯಕ್ಕೆ ಏನ್ ತಾನೇ ಹೇಳೋದಕ್ಕೆ ಸಾಧ್ಯ ಆಗುತ್ತೆ? ಇದನ್ನ ಅಷ್ಟು ಈಸಿಯಾಗಿ ಹಲ್ಲೆಗಳಿಯಕ್ಕೆ ಆಗುತ್ತಾ? ಮಾನವೀಯತೆ ಇಲ್ಲದೆ ಮೃಗಗಳ ರೀತಿಯಲ್ಲಿ ಜೂನ್ 9ನೇ ತಾರೀಕು ರೇಣುಕಾಸ್ವಾಮಿಯ ಹತ್ಯೆಯಾಗುತ್ತೆ. ಹತ್ಯೆಯಾದ ಎರಡೇ ದಿನಕ್ಕೆ ದರ್ಶನ್ ಅವರ ವಿಚಾರಣೆ ಕೂಡ ಆಗುತ್ತೆ. ಅವರನ್ನ ಏನು ಅಂದ್ರೆ ಅವರೆಲ್ ಅಲ್ವೇ ಅಲ್ಲ ಅನ್ನೋ ರೀತಿಯಲ್ಲಿ ವಾದ ಕೂಡ ಮಾಡ್ತಾರೆ. ಬಟ್ ಪೊಲೀಸರು ತನಿಖೆಯ ಜಾಡನ್ನ ಹಿಡಿದು ಪ್ರಮುಖ ಆರೋಪಿ A1 A2 Pavithra Gowda ಹಾಗೆ ದರ್ಶನ್ ಅಂತ ಹೇಳಿರುವಂತಹ ವಿಷಯಗಳು ಮತ್ತೆ ನಮ್ಮ ಕಣ್ಣು ಮುಂದೇನೆ ಇರುವಂತದ್ದು. ಏನೇ ಆಗಿರ್ಬೋದು, ಇವತ್ತು 17 ಆರೋಪಿಗಳು ಕೂಡ ಕೋರ್ಟ್ ಮುಂದೆ ಹಾಜರಾಗ್ತಾರೆ. ನೋಡೋಣ ಏನಾಗುತ್ತೆ ಏನು. ಎಸ್ ನೋಡಿ, ಈಗ ಮತ್ತೊಂದು ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಜೈಲಿನಲ್ಲಿ ಎಣ್ಣೆ ಪಾರ್ಟಿಯ ವಿಡಿಯೋ ವೈರಲ್ ಆಯ್ತಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ತನಿಖೆ ವೇಳೆ ನಟ ದರ್ಶನ್ ಪತ್ನಿಯ ಹೆಸರನ್ನ ಉಲ್ಲೇಖ ಮಾಡಿಬಿಟ್ಟಿದ್ದಾರಂತೆ ಧನ್ವೀರ್ ಅವರು. ವಿಜಯಲಕ್ಷ್ಮಿ ಹೆಸರನ್ನ ಬಾಯ್ಬಿಟ್ಟಿದ್ದಾರೆ ಧನ್ವೀರ್. ಎರಡನೇ ನೋಟಿಸ್ ವೇಳೆ ವಿಜಯಲಕ್ಷ್ಮಿ ಹೆಸರು ಉಲ್ಲೇಖ ಆಗಿದೆ.
ಲಾಯರ್ನಿಂದ ನನಗೆ ವಿಡಿಯೋ ಬಂತು, ನಾನು ವಿಜಯಲಕ್ಷ್ಮಿಗೆ ಕಳಿಸಿದ್ದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಇಲ್ಲಿ ಎಡವಟ್ಟಾಗಿದೆ ಅಂತ ಅನಿಸ್ತಾ ಇದೆ. ನಾನು ದೇವರಾಣಗೂ ವೈರಲ್ ಮಾಡಿಲ್ಲ, ಅದೇಗಾಯ್ತು ಗೊತ್ತಿಲ್ಲ, ನಾನು ವೈರಲ್ ಮಾಡಿಲ್ಲ ಮಾಡಿಲ್ಲ ಅಂತ ಇದ್ದಾರೆ ನಟ ಧನ್ವೀರ್ ಅವರು. ಎಸ್ ನೋಡಿ, ಕಳ್ಳನ್ ಮನ್ಸೆ ಉಳ್ಳುಳ್ಗೆ ಅನ್ನೋ ತರ ಆಗೋಯ್ತು. ನಟ ಧನ್ವೀರ್ ಅವರು ವಿಡಿಯೋವನ್ನ ವೈರಲ್ ಮಾಡಿಲ್ವಂತೆ, ಆದ್ರೆ ದರ್ಶನ್ ಪತ್ನಿ ಹೆಸರು ವಿಜಯಲಕ್ಷ್ಮಿ ಅವರ ಹೆಸರು ಇದೀಗ ತಳುಕು ಹಾಕ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನ ವಿಡಿಯೋಗಳ ವೈರಲ್ ಸಂಬಂಧ ದಾಖಲಾಗಿರೋ ಪ್ರಕರಣದಲ್ಲಿ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಹೆಸರು ಕೇಳಿ ಬಂದಿದೆ. ವಿಡಿಯೋಗಳ ವೈರಲ್ ಸಂಬಂಧ ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿತ್ತು. ಈ ಸಂಬಂಧ ನಟ ಧನ್ವೀರ್ರನ್ನ ಪೊಲೀಸರು ಎರಡನೇ ಬಾರಿ ವಿಚಾರಣೆ ನಡೆಸುವಾಗ ವಿಜಯಲಕ್ಷ್ಮಿ ಹೆಸರು ಹೇಳಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ನನಗೆ ವಿಡಿಯೋ ಬಂತು, ನಾನು ವಿಜಯಲಕ್ಷ್ಮಿ ಅವರಿಗೆ ಕಳಿಸದೆ ಹೊರತು ವೈರಲ್ ಮಾಡಿಲ್ಲ, ಆದ್ರೂ ಹೇಗ್ ವೈರಲ್ ಆಯ್ತು ಅಂತ ನನಗೆ ಗೊತ್ತಿಲ್ಲ ಅಂದಿದ್ದಾರೆ. ಇನ್ನು ಧನ್ವೀರ್ ವಿಜಯಲಕ್ಷ್ಮಿ ಹೆಸರು ಹೇಳಿದ ಹಿನ್ನೆಲೆ ತನಿಖಾಧಿಕಾರಿಗಳು ಈ ವಿಚಾರವನ್ನ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ ಎನ್ನಲಾಗ್ತಾ ಇದೆ. ಹೀಗಾಗಿ ಪ್ರಕರಣ ಸಂಬಂಧ ಧನ್ವೀರ್ ಸಂಪೂರ್ಣ ಸತ್ಯವನ್ನ ಬಾಯಿ ಬಿಡದೆ ಇದ್ರೆ ವಿಜಯಲಕ್ಷ್ಮಿಯನ್ನ ವಿಚಾರಣೆಗೆ ಕರೆಸುವ ಬಗ್ಗೆಯೂ ಕೂಡ ಚರ್ಚೆ ನಡೀತಾ ಇದೆ. ಎಸ್ ನೋಡಿ, ಇದು ಏನೋ ಮಾಡಕ್ ಹೋಗಿ ಇನ್ನೇನೋ ಆಗೋಯ್ತು. ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ ತನಿಖಾಧಿಕಾರಿಗಳು. ವಿಜಯಲಕ್ಷ್ಮಿಯನ್ನ ವಿಚಾರಣೆಗೆ ಕರೆಯೋದ್ರ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಧನ್ವೀರ್ ಸಂಪೂರ್ಣ ಸತ್ಯ ಬಾಯಿ ಬಿಟ್ಟಿಲ್ಲ ಅಂದ್ರೆ ಕರೆಸಿ ತನಿಖಾಧಿಕಾರಿಗೆ ಹೇಳಿದ್ದಾರೆ ಹಿರಿಯ ಅಧಿಕಾರಿಗಳು. ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೂ ಶುರುವಾಗುತ್ತಾ ಹಾಗಾದ್ರೆ ಸಂಕಷ್ಟ. ಧನ್ವೀರ್ ಹೇಳಿಕೆಯಿಂದ ಕಾದಿದ್ಯಾ ವಿಜಯಲಕ್ಷ್ಮಿಗೆ ಮಹಾ ಗಂಡಾಂತರ. ಎಸ್ ನೋಡಿ, ನಟ ದರ್ಶನ್ ಅವರನ್ನ ಸೇಫ್ ಝೋನ್ ಅಲ್ಲಿ ಇಡಬೇಕು ಅಂತ ಧನ್ವೀರ್ ಅವರು ವಿಡಿಯೋಗಳನ್ನ ವೈರಲ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಸೊ ಹಾಗಾಗಿ ಅವರನ್ನ ವಿಚಾರಣೆ ಮಾಡ್ತಾ ಇದ್ರು ಅಧಿಕಾರಿಗಳು. ವಿಚಾರಣೆ ಸಂದರ್ಭದಲ್ಲಿ ಅವ್ರು ಹೇಳಿರೋದಿಷ್ಟೇ, ನೋಡಿ ಸರ್, ಜೈಲಿನಲ್ಲಿ ಎಣ್ಣೆ ಪಾರ್ಟಿ ನಡೆದಿರೋದು ನಮ್ಮ ಮೊಬೈಲ್ಗೆ ಬಂತು, ಆ ವಿಡಿಯೋಗಳು ನಮ್ಮ ಮೊಬೈಲ್ಗೆ ಬಂತು. ನಾನಂತೂ ಆ ವಿಡಿಯೋಗಳನ್ನ ರಿಲೀಸ್ ಮಾಡಿಲ್ಲ. ಬಟ್ ಒಂದು ಮಿಸ್ಟೇಕ್ ಏನ್ ಮಾಡಿದ್ದೀನಿ ಅಂದ್ರೆ, ವಿಜಯಲಕ್ಷ್ಮಿ ಅವ್ರಿಗೆ ನಾನು ಈ ವಿಡಿಯೋಗಳನ್ನ ಕಳಿಸ್ದೆ. ಎರಡನೇ ನೋಟಿಸ್ ಕೊಟ್ಟಂತಹ ಸಂದರ್ಭದಲ್ಲಿ ಈ ರೀತಿ ಹೇಳಿದ್ದಾರೆ, ಲಾಯರ್ನಿಂದ ನನಗೆ ವಿಡಿಯೋ ಬಂತು, ವಿಡಿಯೋ ಬಂದಾದ ನಂತರ ನಾನು ವಿಜಯಲಕ್ಷ್ಮಿ ಅವರಿಗೆ ಕಳಿಸ್ದೆ.
ವಿಜಯಲಕ್ಷ್ಮಿ ಅವರು may be may not be viral ಮಾಡಿರಬಹುದೇ ವಿನಃ ನಾನಂತೂ ಮಾಡಿಲ್ಲ, ತಪ್ಪು ನಾನ್ ಮಾಡಿಲ್ಲ ಮಾಡಿಲ್ಲ ಅಂತ ಧನ್ವೀರ್ ಅವರು ಈಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರನ್ನ ಮಧ್ಯದಲ್ಲಿ ಸಿಲುಕಾಕ್ಸ್ಬಿಟ್ರು. ಸೊ ಹಾಗಾಗಿ ಈಗ ಅಧಿಕಾರಿಗಳು ಕೂಡ ಅಲರ್ಟ್ ಆಗೋದ್ರು. ವಿಜಯಲಕ್ಷ್ಮಿ ಅವರ ಕೈವಾಡ ಇದೆಯಾ ಅಂತ ಸಂಶಯ ವ್ಯಕ್ತ ಆಯಿತು. ಸೊ ಹಾಗಾಗಿ ಹಿರಿಯ ಅಧಿಕಾರಿಗಳು ಇದೆಲ್ಲವನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ತನಿಖಾಧಿಕಾರಿಗಳ ತಂಡಕ್ಕೆ ಹೇಳಿದ್ದಾರೆ. ನೋಡಿ, ಈ ರೀತಿ ವಿಜಯಲಕ್ಷ್ಮಿ ಅವರ ಹೆಸರನ್ನ ಹೇಳ್ತಾ ಇದ್ದಾರೆ ಧನ್ವೀರ್ ಅವರು. ಅವರನ್ನ ವಿಚಾರಣೆಗೆ ಕರೆಸ್ತೀರಾ ಏನೋ ನೋಡಿ, ಧನ್ವೀರ್ ಹತ್ರ ಇನ್ನೂ ಸಂಪೂರ್ಣ ಮಾಹಿತಿಯನ್ನ ಕಲೆ ಹಾಕಿ ಧನ್ವೀರ್ ಸಂಪೂರ್ಣ ಸತ್ಯವನ್ನ ಬಾಯ್ ಬಿಟ್ಟ ನಂತರವೇ ನೆಕ್ಸ್ಟ್ ಆಕ್ಷನ್ ತಗೊಳ್ಳಿ, ಅಲ್ಲಿವರೆಗೂ ಏನು ಆಕ್ಷನ್ ತಗೊಳ್ಳೋದಕ್ಕೆ ಹೋಗಬೇಡಿ ತನಿಖಾಧಿಕಾರಿಗೆ ಹೇಳಿದ್ದಾರೆ ಹಿರಿಯ ಅಧಿಕಾರಿಗಳು ಹೀಗಂತ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೂ ಹಾಗಾದ್ರೆ ಸಂಕಷ್ಟ ಶುರುವಾಗುತ್ತಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ನೋಡಿ, ವಿಡಿಯೋ ಅಪ್ಲೋಡ್ ಮಾಡಿದ ಅಕೌಂಟ್ಗಳ ಪತ್ತೆಗೆ ತನಿಖೆ ನಡೀತಾ ಇದೆ. ಎಲ್ಲೆಲ್ಲಿ ಹೇಗೆ ವಿಡಿಯೋ ಅಪ್ಲೋಡ್ ಆಯಿತು, ಯಾರ ಮೊಬೈಲ್ ಇಂದ ವಿಡಿಯೋಸ್ಗಳು ಟ್ರಾನ್ಸ್ಫರ್ ಆಯಿತು, ಸ್ವತಃ ವಿಜಯಲಕ್ಷ್ಮಿ ಮೊಬೈಲ್ ಇಂದಾನೇ ವಿಡಿಯೋಸ್ಗಳು ಟ್ರಾನ್ಸ್ಫರ್ ಆಯ್ತಾ, ಅಥವಾ ಧನ್ವೀರ್ ಮೊಬೈಲ್ ಇಂದ ವಿಡಿಯೋಗಳು ಶೇರ್ ಆಯ್ತಾ, ಅಥವಾ ವಕೀಲರ ಮೊಬೈಲ್ ಇಂದ ವಿಡಿಯೋ ಶೇರ್ ಆಯ್ತಾ? ಮೇಟಾಗೆ ಪತ್ರವನ್ನ ಬರೆದಿದ್ದಾರೆ ಈಗಾಗಲೇ ಪರಪ್ಪನ ಅಗ್ರಹಾರ ಪೊಲೀಸರು. ವಿಡಿಯೋ ಅಟ್ಯಾಚ್ ಮಾಡಿ ಪತ್ರವನ್ನ ಬರೆದಿದ್ದಾರೆ. ಮೇಟಾ ಕರೆಕ್ಟಾಗಿ ತಿಳಿಸ್ಬಿಡುತ್ತೆ ಯಾರ ಮೊಬೈಲ್ನಿಂದ ವಿಡಿಯೋಸ್ಗಳು ಟ್ರೇಸ್ ಆಗಿದೆ, ಯಾರ ಮೊಬೈಲಿಂದ ವಿಡಿಯೋಸ್ಗಳು ಫಾರ್ವರ್ಡ್ ಆಗಿದೆ, ಯಾರ ಮೊಬೈಲಿಂದ ವಿಡಿಯೋಸ್ಗಳು ಡಿಲೀಟ್ ಆಗಿದೆ, ಎಲ್ಲವನ್ನು ಕೂಡ ತಿಳಿಸುತ್ತೆ. ಹಾಗಾಗಿ ಇಮೇಲ್ ಮೂಲಕ ಮಾಹಿತಿಯನ್ನ ಕೇಳಿದ್ದಾರೆ ಪೊಲೀಸರು. ಎಷ್ಟು ಅಕೌಂಟ್ಗಳಲ್ಲಿ ಪೋಸ್ಟ್ ಅಂತ ಮಾಹಿತಿಯನ್ನ ಕೇಳಿದೆ ಖಾಕಿ ಪಡೆ. ಎಸ್, ಇದು ನೋಡಿ, ಆಕ್ಚುಲಿ ಪೊಲೀಸರು ವೈರಲ್ ಮಾಡಿರುವಂತಹ ವಿಡಿಯೋ ಆ್ಯಪ್ ಏನಿದೆಯಲ್ಲ, ವಿಡಿಯೋ ಆ್ಯಪ್ ಲೋಡ್ ಮಾಡಿದ ಅಕೌಂಟ್ಗಳ ಪತ್ತೆಗೆ ಒಂದು ದೊಡ್ಡ ಪ್ಲಾನ್ ಅನ್ನೇ ಹುಡುಕ್ಬಿಟ್ಟಿದ್ದಾರೆ. ಹಾಗಾಗಿ ಮೆಟಾಗೆ ಪತ್ರವನ್ನ ಬರೆದಿದ್ದಾರೆ ಪರಪ್ಪನ ಅಗ್ರಹಾರ ಪೊಲೀಸರು. ವೈರಲ್ ವಿಡಿಯೋ ಎಷ್ಟು ಅಕೌಂಟ್ಗಳಲ್ಲಿ ಪೋಸ್ಟ್ ಆಗಿದೆ ಅನ್ನೋದರ ಮಾಹಿತಿಯನ್ನ ಕೇಳಿದ್ದಾರೆ. ಸೊ ಹಾಗಾಗಿ ಮೆಟಾ ಕೂಡ ಎಲ್ಲಾ ಮಾಹಿತಿಯನ್ನ ನೀಡುವಂತಹ ಸಾಧ್ಯತೆ ಹೆಚ್ಚಿರುವಂತದ್ದು. ಸೊ ಹೀಗಾಗಿ ಈಗ ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವ್ರಿಗೂ ಕೂಡ ಸಂಕಷ್ಟವನ್ನ ತಂದೊಡ್ಡು ಬಿಟ್ರ. ಮಧ್ಯದಲ್ಲಿ ವಿಜಯಲಕ್ಷ್ಮಿ ಅವರ ಹೆಸರನ್ನ ಹೇಳಿ ಈಗ ಬಹಳ ದೊಡ್ಡ ಮಟ್ಟದ ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡೋದಕ್ಕೆ ಮುಂದಾಗ್ಬಿಟ್ರ ಅಂತ ಅನಿಸ್ತಾ ಇದೆ. ನೋಡಿ, ಈಗಾಗಲೇ ವಿಡಿಯೋ ಮಾಡಿರುವ ಕೈದಿಯ ವಿಚಾರಣೆ ಕೂಡ ನಡೀತಾ ಇದೆ. ಯಾರ್ಯಾರು ವಿಡಿಯೋ ಮಾಡಿದಾರಲ್ಲ ಅಲ್ಲಿ ಏನು ಕಾಮಿ, ಉಮೇಶ್ ರೆಡ್ಡಿ, ಉಗ್ರ ಮೊಬೈಲ್ ಬಳಸ್ತಾ ಇರುವಂತಹ ವಿಡಿಯೋಸ್ ಅಥವಾ ಅಲ್ಲಿ ಪರಪ್ಪನ ಅಗ್ರಹಾರವನ್ನೇ ಪಬ್ ಮಾಡ್ಕೊಂಡಿರುವಂತಹ, ಅಂದ್ರೆ ಬಾರ್ ಡ್ಯಾನ್ಸರ್ಗಳ ರೀತಿಯಲ್ಲಿ ಡ್ಯಾನ್ಸ್ ಮಾಡ್ತಾ ಇರುವಂತಹ ವಿಡಿಯೋವನ್ನ ಚಿತ್ರೀಕರಣ ಮಾಡಿದಂತಹ ವ್ಯಕ್ತಿ, ಚಿಕನ್ನು ಮಟನ್ನು ಆರಾಮಾಗಿ ತಿನ್ಕೊಂಡು ಮಜಾ ಮಾಡ್ತಾ ಇರೋರು, ಅಲ್ಲೇ ಕೂತ್ಕೊಂಡು ಏನೋ ಒಂದು ಕಡೆ ಐಟಮ್ ಸಾಂಗ್ಗಳನ್ನ ನೋಡ್ತಾ ಇರೋರು, ಟಿವಿ ವೀಕ್ಷಣೆಯನ್ನ ಮಾಡ್ತಾ ಇರೋರು, ಈ ಎಣ್ಣೆ ಪಾರ್ಟಿ ಮಾಡ್ತಾ ಇರೋರು, ಇವರ ಹಿಂಟಿಂಟು ಅಂದ್ರೆ ಇಂಚಿಂಚು ವಿಡಿಯೋಸ್ಗಳನ್ನ ಮಾಡಿರೋರು ಯಾರು ಅನ್ನೋದನ್ನ ಪೊಲೀಸರು ಈಗಾಗಲೇ ಕಲೆ ಹಾಕಿ ಆತನನ್ನ ಬೆಂಡೆತ್ತುತ್ತಾ ಇದ್ದಾರೆ. ವಿಡಿಯೋ ಚಿತ್ರೀಕರಿಸಿದ ಮೊಬೈಲ್ ಇಲ್ಲ ಅಂತ ಕೈದಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಎಲ್ಲೋಯ್ತು ಮೊಬೈಲು, ಯಾರು ಇಸ್ಕೊಂಡು ಹೋದ್ರು ಅಂದ್ರೆ ವಿಡಿಯೋ ಮಾಡಿ ಮೋಸ್ಟ್ಲಿ ಹೊರಗಡೆಗೆ ಪಾರ್ಸಲ್ ಮಾಡಿರಬಹುದು, ಅನುಮಾನ ಇದೆ. ಆಕ್ಚುಲಿ ವಿಡಿಯೋ ಮಾಡಿದ್ದಂತಹ ಮೊಬೈಲ್ ಇಲ್ಲ ಅಂತಂದ್ರೆ ಏನರ್ಥ? ಯಾರು ತಗೊಂಡು ಹೋದ್ರು, ಯಾರು ಬಂದಿದ್ರು? ಈ ಕೈದಿಗೂ ಆ ವ್ಯಕ್ತಿಗೂ ನಂಟೇನು? ನೇರ ನಂಟ ಏನಾದ್ರೂ ಇದೆಯಾ? ಜೈಲಧಿಕಾರಿಗಳು ಏನಾದ್ರೂ ಇದರಲ್ಲಿ ಕೈ ಕೈ ಮಿಲಾಯಿಸಿದ್ದಾರಾ? ಈ ಕೈದಿ ಮಾಡಿರುವಂತಹ ವಿಡಿಯೋವನ್ನ ಜೈಲಧಿಕಾರಿ ಏನಾದ್ರೂ ಈಸ್ಕೊಂಡೋದ್ರ? ಜೈಲಧಿಕಾರಿ ಥ್ರೂ ಲಾಯರ್ ಈಸ್ಕೊಂಡೋದ್ರ? ಲಾಯರ್ ಥ್ರೂ ಧನ್ವೀರ್ ಅವರು ಈಸ್ಕೊಂಡೋದ್ರ? ಧನ್ವೀರ್ ಥ್ರೂ ವಿಜಯಲಕ್ಷ್ಮಿ ಅವರು ಈಸ್ಕೊಂಡೋದ್ರ? ಇದು ಚೈನ್ ಲಿಂಕ್. ಸೊ ಹಾಗಾಗಿ ಈಗ ಈ ಕೈದಿ ಮಾಡಿರುವಂತಹ ವಿಡಿಯೋ ಇದೆಯಲ್ಲ, ಈ ವಿಡಿಯೋದ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಯಾವಾಗ ಯಾವ ಸಂದರ್ಭದಲ್ಲಿ ಈ ವಿಡಿಯೋವನ್ನ ಮಾಡಿದ್ರಿ, ಯಾರು ನಿಮ್ಗೆ ವಿಡಿಯೋವನ್ನ ಮಾಡೋದಕ್ಕೆ ಹೇಳಿದ್ರು, ಈ ವಿಡಿಯೋವನ್ನ ಮಾಡೋದ್ರಿಂದ ನಿಮಗೇನ್ ಸಿಗುತ್ತೆ, ನಿಮ್ಮ ಹತ್ರ ಲಾಯರ್ ಅವರು ಕಾಂಟ್ಯಾಕ್ಟ್ ಮಾಡಿದ್ರ ಅಥವಾ ಜೈಲಧಿಕಾರಿಗಳು ಏನಾದ್ರೂ ಹೇಳಿದ್ರ ಈ ರೀತಿ ಮಾಡಿ ಅಂತ, ಏನು ಎತ್ತ ಅಂತ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಅಷ್ಟೇ ಅಲ್ಲದೆ 2023ರಲ್ಲಿ ಜೈಲಿನ ಮೇಲೆ ನಿಮ್ಮ ಪೊಲೀಸರೇ ದಾಳಿಯನ್ನ ಮಾಡಿದ್ರು, ಆಗ ಮೊಬೈಲ್ ಸೀಸ್ ಮಾಡ್ಕೊಂಡಿದ್ರು ಅಂತ ಕೈದಿ ಹೇಳ್ತಿದ್ದಾನೆ. ಇದು ಇತ್ತೀಚಿನ ಚಿತ್ರಗಳು. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ 2023ರದಲ್ವೇ ಅಲ್ಲ, 2023ರದಲ್ವೇ ಅಲ್ಲ. ಈತ ಹೇಳ್ತಾ ಇರೋದು 2 ವರ್ಷದ ಹಿಂದೆ ಇದ್ದದು ಮೊಬೈಲು, ಅವಾಗ ವಿಡಿಯೋಗಳನ್ನ ಮಾಡಿಟ್ಟಿದ್ವಿ, ಅದನ್ನ ಈಗ ಯಾರೋ ರಿಲೀಸ್ ಮಾಡಿದ್ದಾರೆ, ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರೆ. ಫಸ್ಟ್ ಆಫ್ ಆಲ್ 2023ರಲ್ಲಿ ನಟ ದರ್ಶನ್ ಅವರು ಈ ಕೊಲೆ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರ್ಲಿಲ್ಲ, ಕೊಲೆ ಮಾಡೇ ಇರ್ಲಿಲ್ಲ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಅವ್ರು ಕೊಲೆ ಮಾಡಿರೋದು 2024ರಲ್ಲಿ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಆಗಿನ ವಿಡಿಯೋಸ್ಗಳನ್ನ ರಿಲೀಸ್ ಮಾಡಬೇಕು ಅನ್ನುವಂಥ ಅಗತ್ಯತೆಯೂ ಕೂಡ ಇಲ್ಲ.
ಇದು ಈಗಿನದ್ದೇ ವಿಡಿಯೋಸ್ಗಳಂತ ವಾದವೂ ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಏನೇ ಆಗಿರ್ಬೋದು, ಈಗ ಜೈಲಧಿಕಾರಿಯನ್ನ ಬಾಯಿ ಬಿಡಿಸುವಂತಹ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ವಿಜಯಲಕ್ಷ್ಮಿ ಅವರ ಹೆಸರು ತಳಕಾಕಿರೋದ್ರಿಂದ ವಿಜಯಲಕ್ಷ್ಮಿ ಅವರನ್ನು ಕೂಡ ವಿಚಾರಣೆಗೆ ಕರೆಸಿ ಅವರ ಹತ್ರ ಕೂಡ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ಮಾಡಬಹುದು ಅಂತಾನೂ ಕೂಡ ಮಾಹಿತಿ ದೊರೀತಾ ಇರುವಂತದ್ದು. ನೋಡೋಣ, ಗಂಡ ಹೆಂಡತಿಗೆ ಸಂಕಷ್ಟ ಬಂದಂತೆ ಕಾಣಿಸ್ತಾ ಇದೆ. ನಟ ಧನ್ವೀರ್ ಅವರು ಈಗ ವಿಜಯಲಕ್ಷ್ಮಿಗೆ ಸಂಕಷ್ಟವನ್ನ ತಂದೊಡ್ಡೇ ಬಿಟ್ಟಿದ್ದಾರೆ. ಏನಾಗಬಹುದು ಮುಂದಿನ ದಿನದಲ್ಲಿ ಈ ಪ್ರಕರಣ, ಎತ್ತ ಸಾಗುತ್ತೆ ಈ ಪ್ರಕರಣ, ನೋಡೋಣ. ಎಸ್, ಕುರ್ಚಿ ಕದನ ಮಾತ್ರ ನಿಲ್ಲೋ ಹಾಗೆ ಕಾಣಿಸ್ತಾನೆ ಇಲ್ಲ ನೋಡಿ. ಈ ನಾಯಕತ್ವದ ಬಗ್ಗೆ ಸ್ಪಷ್ಟತೆ ಕೊಟ್ಬಿಡಿ ಅಂತ DK brothers ಬೇಡಿಕೆನ ಇಟ್ಟಿದ್ದಾರೆ. ಇನ್ನೆಷ್ಟು ದಿನ ಅಂತ ಕಾಯೋದಕ್ಕಾಗುತ್ತೆ? 2.5 ವರ್ಷ ಬೇರೆ ಆಗೋಯ್ತು. 2.5 ವರ್ಷದ ಹಿಂದೆ ಕೊಟ್ಟಂತಹ ವಾಗ್ದಾನ ಉಳಿಸ್ಕೊಳ್ಳಿ, ಕೊಟ್ಟ ಮಾತಿನಂತೆ ನಡ್ಕೊಳ್ಳಿ, ನಾಯಕತ್ವ ಬದಲು ಸ್ಪಷ್ಟನೆ ಕೊಡಿ, ಪುನರ್ ರಚನೆ ಬೇಡವೇ ಬೇಡ, ನಾಯಕತ್ವ ಬದಲು ಸ್ಪಷ್ಟನೆ ಇಲ್ಲದೆ ಪುನರ್ರಚನೆ ಬೇಡವೇ ಬೇಡ. ರಾಹುಲ್ ಗಾಂಧಿ ಜೊತೆ ಚರ್ಚಿಸುವುದಾಗಿ ಖರ್ಗೆ ಒಂದ್ ಕಡೆ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಏನ್ ಭರವಸೆ? 2.5 ವರ್ಷ ಆಯ್ತಪ್ಪ, ಸುಮ್ಮನೆ ಓಡಾಡಿಸ್ತೀರಾ ಓಡಾಡಿಸ್ತೀರಾ ಓಡಾಡಿಸ್ತೀರಾ. ಕೊಡ್ತೀವಿ ಅಂದ್ರೆ ಕೊಡಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ. ಸುಮ್ನೆ ಏನಕ್ಕೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗ್ ಮಾಡ್ತಾ ಇದ್ದೀರಿ? ಯಾಕೆ ಸುಮ್ನೆ ಹಿಂಗೆ ಅಡ್ಗೋಡೆ ಮೇಲೆ ದೀಪ ಇಡ್ತಿದ್ರಿ? ನಮ್ಗೆ ಬಹಳ ಬೇಜಾರಾಗ್ತಾ ಇದೆ, ನಮ್ಗಿನ್ನೂ ಕಾಯೋದಕ್ಕಾಗೋದಿಲ್ಲ. ನಾಯಕತ್ವ ಬದಲಾವಣೆ ಬೇಡ, ಸಚಿವ ಸಂಪುಟ ಪುನರ್ರಚನೆ ಬೇಡವೇ ಬೇಡ, ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಮಾತಾಡಿ ಅಂತ ಹೇಳ್ತಿದ್ದಾರೆ. ಖರ್ಗೆ ಅವ್ರಿಗೂ ಸಾಕಾಯ್ತು ಇವೇ ಮಾತುಗಳು ಕೇಳಿ ಕೇಳಿ ಕೇಳಿ. ಏನಪ್ಪಾ ಇದು, ನನ್ನನ್ ಮಧ್ಯದಲ್ಲಿ ಸಿಲ್ಕಾಕ್ಸ್ಬಿಟ್ರಲ್ಲ. ಆ ಕಡೆ ರಾಹುಲ್ ಗಾಂಧಿ ಒಪ್ಕೊಳ್ತಾ ಇಲ್ಲ, DK Shivakumar ಬಿಡ್ತಾ ಇಲ್ಲ, ಅತ್ಲಾಗ ಸಿದ್ದರಾಮಯ್ಯನವರಂತೂ ಕುರ್ಚಿಯನ್ನ ಬಿಟ್ಕೊಡಕ್ ರೆಡಿನೇ ಇಲ್ಲ. ಇದ್ರ ನಡುವೆ ನಾನೇನ್ ಮಾಡ್ಲಿ ಅಂತ ಪಾಪ ಖರ್ಗೆ ಅವ್ರಿಗೆ ಟೆನ್ಷನ್ ಆಗೋಗ್ಬಿಟ್ಟಿದೆ. ಏನ್ ಮಾಡೋದು ಹೇಳಿ? ಈಗಾಗ್ಲೇ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂದ್ರು, ಯಾವ ಕ್ರಾಂತಿನೂ ಇಲ್ಲ. ದೆಹಲಿಗೆ ಹೋಗ್ತಾರೆ, ಸಿಟ್ಟಿಂಗ್ ಹಾಕ್ತಾರೆ, 2-3 ದಿನ ಇರ್ತಾರೆ, ಅದಾದ್ಮೇಲೆ ವಾಪಸ್ ಬರ್ತಾರೆ. ನಾವು ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗಿಲ್ಲ, ಇದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗಿಲ್ಲ ಅಂತಾರೆ. ಮತ್ತೆ ಇವರೇ ಹೇಳ್ತಾರೆ ಸ್ಪಷ್ಟತೆ ಕೊಡಿ ಸ್ಪಷ್ಟತೆ ಕೊಡಿ ಅಂತ. ಒಂದ್ ಕಡೆ DK ಬ್ರದರ್ಸ್ಗೆ ಮುಖ್ಯವಾಗಿ ಏನಂತಂದ್ರೆ, DK Shivakumar ಅವರಿಗೆ ಯಾವಾಗ ಮುಖ್ಯಮಂತ್ರಿ ಸ್ಥಾನ ಸಿಗೋದಿಲ್ಲ ಅಂತ ಗೊತ್ತಾಯ್ತು, ಅಥವಾ ಅಹಿಂದ ನಾಯಕನಾಗಿರುವಂತಹ ಸಿದ್ದರಾಮಯ್ಯನವರೇ ಪಕ್ಷದಲ್ಲಿ ಮುಖ್ಯವಾಗಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಉಳಿಲಿ ಅನ್ನುವಂಥ ಕೂಗು ಯಾವಾಗ ಹೆಚ್ಚಾಯ್ತೋ, ಈಗ DK Shivakumar ಅವರ ಬೆಂಬಲಿಗರು, ಅವರ ಕಾರ್ಯಕರ್ತರು, ಅವರ ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲಿ ಧ್ವನಿಯನ್ನ ಎತ್ತಿದ್ದಾರೆ. ನಮ್ಮ ಕನಕಪುರದ ಬಂಡೆಗೆ ಅನ್ಯಾಯ ಆಗ್ತಾ ಇದೆ, ದ್ರೋಹ ಆಗ್ತಾ ಇದೆ, ಮೋಸ ಆಗ್ತಾ ಇದೆ, ದಯವಿಟ್ಟು ನಮ್ಮ DK Shivakumar ಅವರಿಗೆ ಅವಕಾಶವನ್ನ ಕೊಡಿ ಅಂತ ಕೇಳ್ತಿದ್ದಾರೆ. ಸೊ ಹಾಗಾಗಿ ಈಗ ನವೆಂಬರ್ ಕ್ರಾಂತಿ ಅಂದ್ರಲ್ಲ, ನವೆಂಬರ್ ಕ್ರಾಂತಿ ಏನಾಗುತ್ತೆ, ಏನಾಗಬಹುದು ಅಂತ ನೋಡೋದಾದ್ರೆ, ಬಿಹಾರ ಚುನಾವಣೆಯಲ್ಲಿ ಕಂಡು ಕೇಳರಿದಂತಹ ಹೀನಾಯ ಸೋಲಿಗೆ ಗುರಿಯಾಯಿತು ಕಾಂಗ್ರೆಸ್ ಪಾಳೆಯ. ಎಂತ ಸೋಲು ಅಂದ್ರೆ ಏನ ಹಿಂದೆ ತಿರುಗಿ ನೋಡೋದಕ್ಕೂ ಕೂಡ ಆಗ್ಲಿಲ್ಲ, ಆ ರೀತಿಯಾದಂತಹ ಸೋಲು. 203 ಸೀಟನ್ನ ಗೆಲ್ಲೋದ್ರ ಮುಖೇನ NDA ಭರ್ಜರಿ ಗೆಲುವನ್ನ ಸಾಧಿಸ್ತು. ಕರ್ನಾಟಕದಲ್ಲಿ ಬದಲಾವಣೆಗೆ ವರಿಷ್ಠರು ಕೂಡ ಕೈ ಹಾಕಿದ್ರು. ಮುಂದೆಯೂ ಯಥಾಸ್ಥಿತಿ ಕಾಯ್ದುಕೊಳ್ಳುವ ಸೂಚನೆ ಕೂಡ ಸಿಗಬಹುದು ಈ ಸಂದರ್ಭದಲ್ಲಿ. ಸದ್ಯಕ್ಕೆ ಕೆಪಿಸಿಸಿ ಅಧ್ಯಕ್ಷರಾಗಿ DKಶಿ ಮುಂದುವರಿತಾ ಇದ್ದಾರೆ. ಮುಂದೆಯೂ ಕೂಡ ಇದಕ್ಕೆ ಅಡಚಣೆ ಆಗೋದಿಲ್ಲ. DK Shivakumar ಅವರೇ ಕೆಪಿಸಿಸಿ ಅಧ್ಯಕ್ಷರಾಗಿ ಮುಂದುವರಿಯಬಹುದು ಅನ್ನುವಂಥ ಸೂಚನೆ ಸಿಕ್ಕಿದೆ. ಇದು ಮುಖ್ಯಮಂತ್ರಿ ಸ್ಥಾನ ಸಿಗಲಿಲ್ಲ ಅಂತಂದ್ರೆ ಮಾತ್ರ. ಸದ್ಯಕ್ಕೆ ಹೈಕಮಾಂಡ್ ನೇತೃತ್ವದಲ್ಲಿ ಸಂಪುಟ ಬದಲಾವಣೆ ಆಗುವ ಸಾಧ್ಯತೆ ಇದೆ. ಹೈಕಮಾಂಡ್ನ ನಾಯಕರು ಸಿದ್ದು ಮನವೊಲಿಕೆಗೆ ಪ್ರಯತ್ನ ಮಾಡಬಹುದು. ಸಿದ್ದು ರಾಜೀನಾಮೆ ಪಡ್ಕೊಂಡು DKಶಿಗೆ ಪಟ್ಟ ಕಟ್ಟಬಹುದು. ಹೈಕಮಾಂಡ್ ಮುಂದೆ ಷರತ್ತು ವಿಧಿಸಿ ಸಿದ್ದು ಅಧಿಕಾರ ಬಿಡಬಹುದು ಅಂತ ಕೂಡ ಹೇಳಲಾಗ್ತಾ ಇದೆ. ಹೈಕಮಾಂಡ್ ಮುಂದೆ ಒಂದಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಗಳನ್ನ ಇಡ್ತಾರೆ, ಒಂದಷ್ಟು ಆರ್ಡರ್ಗಳನ್ನು ಕೂಡ ಮಾಡ್ತಾರೆ. ನೋಡಿ ಸರ್, ನನಗೂ ಸಾಕಾಗೋಗ್ಬಿಟ್ಟಿದೆ, ಎಷ್ಟು ಅಂತ ಮಾಡೋದು, ಪೇಮೆಂಟ್ ಇಲ್ಲದೆ ಕೆಲಸ ಮಾಡ್ದಂಗೆ ಆಗ್ತಾ ಇದೆ, ನನಗೆ ಬಹಳ ಬೇಜಾರಾಗ್ತಾ ಇದೆ. ಸೊ ಹಾಗಾಗಿ ನನಗೆ ಒಂದು ಕ್ಲಿಯರ್ ಕಟ್ ಹೇಳಿಕೆಯನ್ನ ಕೊಟ್ಬಿಡಿ, ನನಗೂ ಕೂಡ ಸಮಾಧಾನ ಆಗುತ್ತೆ. ಸುಮ್ಮನೆ ಹೀಗೆ ನನಗೆ ಸಿಗುತ್ತೆ ಸಿಗುತ್ತೆ ಅಂತ ನನ್ನ ಫ್ಯಾಮಿಲಿ, ನನ್ನ ಬೆಂಬಲಿಗರು, ನನ್ನ ಕಾರ್ಯಕರ್ತರು, ನನ್ನ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ನಾನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತ್ರೆ ಈ ಬಾರಿ ಅಷ್ಟೇ ಕೂರೋದಕ್ಕಾಗುತ್ತೆ ಅಂತ ನನ್ನ ಮನೆ ದೇವರು ಕೂಡ ಹೇಳ್ಬಿಟ್ಟಿದೆ. ಸೊ ಹಾಗಾಗಿ ನೋಡಿ ಏನ್ ಮಾಡ್ತೀರಾ, ಕೊಡ್ತೀರಾ ಕೊಡಿ, ಕೊಡಕ್ಕಾಗಲ್ಲ ಅಂತಂದ್ರೆ ಹೇಳ್ಬಿಡಿ ಸರ್, ನಾನು ನೆಕ್ಸ್ಟ್ ಸ್ಟೆಪ್ ಏನ್ ಇಡ್ಬೇಕು ಅದನ್ನೇ ಇಡ್ತೀನಿ, ಸುಮ್ಮನೆ ನನ್ನ ಬಲಿಕ ಬಕ್ರ ಮಾಡೋದಕ್ಕೆ ಹೋಗ್ಬಿಡಿ ಅಂತ DK Shivakumar ಹಾಗೆ DK Suresh ಅವರು ಕೂಡ ಹೇಳ್ಬಿಡ್ತಾರೆ. ಬೆಂಬಲಿಗರಿಗೆ ಮಂತ್ರಿಗಿರಿ 2028ರ ಟಿಕೆಟ್ಗೆ ಷರತ್ತು ಹಾಕಬಹುದು. 2028ಕ್ಕೆ ಅಧಿಕಾರಕ್ಕೆ ಬರುತ್ತಾ ಇಲ್ವಾ ಸರ್ಕಾರ ಆಕ್ಚುಲಿ ಹೇಳ್ಬೇಕಂತಂದ್ರೆ ಮುಂದಿನದ್ದು ಕೂಡ ಈಗಲೇ ಡಿಸೈಡ್ ಮಾಡ್ತಾ ಇದ್ದಾರೆ. 2028ಕ್ಕೂ ನಾವೇ ಅಧಿಕಾರಕ್ಕೆ ಬರ್ತೀವಿ ಬರ್ತೀವಿ ಅಂದ್ರೆ ಯಾವ ಕಾನ್ಫಿಡೆಂಟ್ ಮೇಲೆ ಹೇಳ್ತಿದ್ದಾರೆ? ಜನ ಇಲ್ಲಿ ಉಗಿದು ಉಪ್ಪಿನಕಾಯಿ ಆಗ್ತಾ ಇದ್ದಾರೆ. ಬೆಲೆ ಏರಿಕೆ ಮೇಲೆ ಬೆಲೆ ಏರಿಕೆ ಮಾಡಿ 2028ಕ್ಕೂ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತಂದ್ರೆ ಇದು ದಡ್ಡತನ ಆಕ್ಚುಲಿ. ಮುಂದೆ ಆಗೋದ್ ನೋಡೋಣ, ಸದ್ಯಕ್ಕೆ ಆಗ್ತಾ ಇರೋದು ಅಥವಾ ಈಗ ಅಟ್ ಪ್ರೆಸೆಂಟ್ ಏನಾಗ್ತಿದೆ ಅದ್ರ ಬಗ್ಗೆ ಮಾತಾಡೋಣ. ಬಟ್ ಕಾಂಗ್ರೆಸ್ ನಾಯಕರು ಬಹಳ ಮುಂದಾಲೋಚನೆ, 2028ಕ್ಕೂ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ. ಅಲ್ಲಿ ಬಿಹಾರದಲ್ಲಿ ಯಾವ ರೀತಿ ಸೋಲಾಯ್ತು ಗೊತ್ತಿಲ್ವಾ? NDA ಯಾವ ರೀತಿ ನಿಮ್ಮನ್ನ ಧೂಳೆಬ್ಬಿಸ್ತು ಅಂತ ಗೊತ್ತಿಲ್ವಾ? ಆ ಬೆಳವಣಿಗೆ ಆದ ನಂತರವೂ ಕೂಡ ನೀವು ಕರ್ನಾಟಕದಲ್ಲಿ ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಲ್ಲ, ಹೆಂಗ್ ಸಾಧ್ಯ? ಜನ ಒಂದ್ಸರಿ ನೋಡಿದ್ದಾರೆ 5 ಗ್ಯಾರಂಟಿಗಳು ಯಾವ ರೀತಿ ಜನರಿಗೆ ತಲುಪ್ತಾ ಇದೆ ಅನ್ನೋದನ್ನು ಕೂಡ ಗಮನಿಸಿದ್ದಾರೆ. ಒಂದ್ ಕೈಯಲ್ಲಿ ಕೊಟ್ಟು ಇನ್ನೊಂದ್ ಕೈಯಲ್ಲಿ ಕಸಿಯೋ ಕೆಲಸ ಮಾಡ್ತಿದ್ದೀರಿ. ಅಷ್ಟೇ ಅಲ್ಲದೆ ದಿನ ಬೆಳಗಾದ್ರೆ ಕುಡಿಯೋ ಹಾಲಿನಿಂದ ಹಿಡಿದು ರಾತ್ರಿ ಮನೆಗೆ ಬರೋದಕ್ಕೆ ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊಳ್ಳೋದ್ರವರೆಗೂ ಕೂಡ ಬೆಲೆ ಏರಿಕೆ ಮಾಡಿದ್ದೀರಿ. ಇನ್ನೇನ್ ತಾನೇ, ಇನ್ನು ಯಾವುದರ ಆಧಾರದ ಮೇಲೆ ಜನ ನಿಮ್ಮನ್ನ ನಂಬ್ತಾರೆ? ಬೆಲೆ ಏರಿಕೆ ಮಾಡೋದಕ್ಕೆ ನೀವೇ ಬೇಕಾ? 5 ಗ್ಯಾರಂಟಿಗಳನ್ನ ಹಿಂಕೊಡೋದಕ್ಕೆ ನೀವೇ ಬೇಕಾ? ಅರ್ಧಂಬರ್ಧ ನಮ್ಗೆ ಅವಶ್ಯಕತೆ ಇಲ್ಲ ಅಂತ 2028ಕ್ಕೆ ಕಾಂಗ್ರೆಸ್ ಸರ್ಕಾರವನ್ನ ಜನರು ತಿರಸ್ಕಾರ ಮಾಡಿದ್ರಪ್ಪ. ಅವಾಗ ಏನ್ ಮಾಡ್ತೀರಿ? ಅವಾಗ ಏನ್ ಮಾಡ್ತೀರಿ? ಬಿಜೆಪಿ ಅವತ್ತು ಆಡಳಿತವನ್ನ ನಡೆಸ್ತಾ ಇರುತ್ತೆ. ಅವಾಗ್ಲೂ ಕೂಡ ಡಿ.ಕೆ. ಶಿವಕುಮಾರ್ ಅವರಿಗೆ ತಣ್ಣೀರೆ, ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೋದಿಲ್ಲ. ಸೊ ಹಾಗಾಗಿ ಮುಂದಿನ ಹೆಜ್ಜೆ ಇಟ್ಟರೆ ಡಿ.ಕೆ. ಶಿವಕುಮಾರ್ ಅವರು ಆಲೋಚನೆ ಮಾಡಿಕೊಂಡು ಇಡಬೇಕಾಗುತ್ತೆ. ಅಷ್ಟೇ ಅಲ್ಲದೆ ನೋಡಿ, ಯತೀಂದ್ರ ಸಿದ್ದರಾಮಯ್ಯನವರಿಗೆ ಮಂತ್ರಿ ಸ್ಥಾನ ಕೊಡಬೇಕು ಅಂತ ಪಟ್ಟಿಡ್ದಿದ್ದಾರಂತೆ. ಹೈಕಮಾಂಡ್ನ ರಾಜೀನಾಮೆ ಸೂಚನೆಗೆ ಸಿದ್ದು ಒಪ್ಪದೇ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಶಾಸಕರ ಬೆಂಬಲವನ್ನ ಗಳಿಸಿ ಸಿದ್ದು ಸಿಎಂ ಸ್ಥಾನ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಡಿಕೆಶಿ ವಿರುದ್ಧ ಆಕಾಂಕ್ಷಿಗಳ ಸ್ಪರ್ಧೆ ಸೃಷ್ಟಿಸಿ ಗೊಂದಲ ಮೂಡಿಸಬಹುದು ಅಂತಾನೂ ಕೂಡ ಹೇಳ್ತಿದ್ದಾರೆ. ಸೊ ಹಾಗಾಗಿ ಎಲ್ಲಿಗೆ ಬರುತ್ತೋ ಕ್ರಾಂತಿ ಗೊತ್ತಿಲ್ಲ, ಹೈಕಮಾಂಡ್ ಕಾದು ನೋಡುವಂತಹ ತಂತ್ರಕ್ಕೆ ಮುಂದಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತಿದ್ದಾರೆ. ಕಾಂಗ್ರೆಸ್ನ ಹೈಕಮಾಂಡ್ನ ಮಾತ್ರ ಏನ್ ನಿರ್ಧಾರವನ್ನ ತಗೊಳುತ್ತೆ ಅನ್ನೋದು ಮಾತ್ರ ಹೇಳಿಲ್ಲ. ಸಂಪುಟ ಪುನರಚನೆ ಪಟ್ಟನ್ನ ಹಿಡಿದು ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು, ಬಿಡ್ತಾ ಇಲ್ಲ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿಯಾದ್ರೂ ಪ್ರತ್ಯೇಕ ಸಭೆಯನ್ನು ಕೂಡ ನಡೆಸಿದ್ರು ಮುಖ್ಯಮಂತ್ರಿಗಳು. ಅಂತಿಮ ನಿರ್ಧಾರ ರಾಹುಲ್ ಗಾಂಧಿ ಅವರು ತಗೊಳ್ತಾರೆ ಅಂತ ಹೇಳ್ಬಿಟ್ರು. ಸದ್ಯಕ್ಕೆ ನಾಯಕತ್ವ ಬದಲಾವಣೆ, ಸಂಪುಟ ಪುನರ್ರಚನೆ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಕಾಂಗ್ರೆಸ್ ನಿರ್ಣಯ ಏನು, ರಾಜ್ಯ ಕಾಂಗ್ರೆಸ್ ನಿರ್ಣಯ ತೆಗೆದುಕೊಳ್ಳದೆ ಇರೋದಕ್ಕೆ ಒಂದು ಕಡೆ ಪ್ಲಾನ್ ಕೂಡ ಮಾಡ್ತಾ ಇದ್ದಾರಂತೆ. ಸುಮ್ಮನೆ ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ, ಜನವರಿ ಕ್ರಾಂತಿ, ಆ ಕ್ರಾಂತಿ ಈ ಕ್ರಾಂತಿ ಹೇಳ್ಕೊಂಡು ಸಂಕ್ರಾಂತಿನೇ ಬಂದು ಬಿಡುತ್ತೆ. ನೋಡ ಹಾಗಾದ್ರೆ ಕಾಂಗ್ರೆಸ್ನ ಹೈಕಮಾಂಡ್ನ ತಲೆಯಲ್ಲಿ ಏನಿದೆ? ನಿಜಕ್ಕೂ ಕೂಡ ನಾಯಕತ್ವ ಬದಲಾವಣೆ ಆಗುತ್ತಾ ಅಥವಾ ಸುಮ್ಮನೆ ಡಿ.ಕೆ. ಶಿವಕುಮಾರ್ ಅವರಿಗೆ ಬೆಣ್ಣೆ ಸವರುವಂತಹ ಕೆಲಸ ಆಗ್ತಾ ಇದೆಯಾ? 5 ವರ್ಷಗಳ ಕಾಲ ಪರಿಪೂರ್ಣ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಮುಂದುವರಿತಾರಾ? ಒಂದು ಹಿಂಟ್ ಕೂಡ ಬಿಟ್ಕೊಡ್ತಾ ಇಲ್ಲ. ಬಟ್ ಡಿ.ಕೆ. ಶಿವಕುಮಾರ್ ಹಾಗೆ ಡಿ.ಕೆ. ಸುರೇಶ್ ಅವರು ಮಾತ್ರ ಇದ್ರ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ. ಕೊಟ್ರೆ ಕೊಡ್ಲಿ, ಬಿಟ್ರೆ ಬಿಡ್ಲಿ, ಅದೆಲ್ಲ ಹೈಕಮಾಂಡ್ಗೆ ಬಿಟ್ಟಂತಹ ನಿರ್ಧಾರ ಅಂತಲೂ ಕೂಡ ಹೇಳ್ಬಿಟ್ಟಿದ್ದಾರೆ. ಇದಾಗಿತ್ತು ಇವರೆಗಿನ ಅಪ್ಡೇಟ್ಸ್. ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.